ಡಿ ವಿ ಗುಂಡಪ್ಪ ಅವರ ಆಶೀರ್ವಾದದೊಂದಿಗೆ ಒಂದು ಈ ಪತ್ರಿಕಾ ವೃತ್ತಿಯಲ್ಲಿ ನಾವೆಲ್ಲ ತೋರಿಸ್ಕೊಂಡಿದ್ದೀವಿ ಅನೇಕ ಕಷ್ಟ ಸುಖಗಳಲ್ಲಿ ಪ್ರತಿಯೊಂದು ಒಂದು ಏನು ದೇಶದ ನಾಲ್ಕನೇ ಅಂಗವಾಗಿ ಪತ್ರಿಕಾ ಉದ್ಯಮ ನಡೀತಾ ಇದೆ ಏಳು ಬೀಳಿದ್ಲು ಒಂದು ಬಡವರ ಧ್ವನಿಯಾಗಿ ಪತ್ರಿಕಾ ಉದ್ಯಮದಿಂದ ನಾವೆಲ್ಲ ಕಷ್ಟಪಟ್ಟು ಈ ಕಾರ್ಯಕ್ರಮ ಟ್ವೆಂಟಿ ಫೋರ್ ಇಂಟು ಸೆವೆನ್ ಏನೇ ಒಂದು ಇದಾಗಲಿ ಆ ಕಾರ್ಯಕ್ರಮಕ್ಕೆ ಹೋಗಿ ಅಲ್ಲಿನ ವಾಸ್ತು ಸ್ಥಿತಿಯನ್ನು ಅರಿತು ನಾವು ಜನರಿಗೆ ತೋರಿಸುವಂತಹ ಈ ಕಾರ್ಯಕ್ಷಮತೆಯಲ್ಲಿ ಇವತ್ತು ಒಂದು ಪತ್ರಕರ್ತ ದಿನಾಚರಣೆಯ ಮುಳಬಾಗ ತಾಲೂಕಿನ ಕರ್ನಾಟಕ ಮತ್ತು ವರದಿಗಾರರ ಸಂಪಾದಕ ಮತ್ತು ವರದಿಗಾರರ ಸಂಘದ ಒಂದು ಕಚೇರಿಯಲ್ಲಿ ಒಂದು ಸಣ್ಣ ಸರಳವಾಗಿ ಕಾರ್ಯಕ್ರಮ ಮಾಡ್ತಿದ್ದೀವಿ ವಿ ಗುಂಡಪ್ಪ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಚಾಲನೆ ಕೊಟ್ಟಿದ್ದೀವಿ ವಿಶೇಷವಾಗಿ ನಮ್ಮ ಮುಳುಬಾಗಲಿಗೆ ನಮ್ಮೂರಿನ ಹೆಣ್ಣು ಮಗಳೇ ಆದಂತಹ ನಮ್ಮ ಶ್ರೀಮತಿ ಬಿ ಗೀತಾ ಅವರು ತಹಸೀಲ್ದಾರ್ ಆಗಿ ನಮ್ಮೂರಿಗೆ ಬಂದಿರೋದು ಅವರ ಕಾ ಕಾರ್ಯಕ್ಷಮತೆ ಅವರ ಕಾರ್ಯಕರ್ತೆ ಒಂದು ಉತ್ತಮವಾಗಿ ಕೆಲಸ ಮಾಡ್ತಿರುವಂತಹ ನಮ್ಮ ತಾಲೂಕು ದಂಡಾಧಿಕಾರಿಗಳು ಇವತ್ತು ನಮ್ಮ ಈ ಕಚೇರಿಗೆ ಆಗಮಿಸಿ ಡಿ ವಿ ಗುಂಡಪ್ಪ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಒಂದು ಪತ್ರಿಕಾ ಗಾರ್ಡನ್ ಇದ್ದ ನಮ್ಗೆ ಚಾಲನೆ ಕೊಡ್ತಿದ್ದಾರೆ ಅವರ ಒಂದು ಅಮೃತ ಹಸ್ತದಿಂದ ಈ ಕಾರ್ಯಕ್ರಮಕ್ಕೆ ಅವರು ನಮ್ಮ ಕಚೇರಿಗೆ ಆಗಿಸೋದಕ್ಕೆ ಅವರಿಗೆ ಸ್ವಾಗತ ಹೇಳುತ್ತಾ ಈ ಕಾರ್ಯಕ್ರಮವನ್ನು ನಮ್ಮ ತಾಲೂಕು ದಂಡಾಧಿಕಾರಿಗಳು ಮುಂದುವರಿಸಬೇಕಂತ ಬೆಳಗಿನ ಶುಭೋದಯ ಇಂದಿನ ವಿಶೇಷತೆ ಏನು ಅಂತಂದ್ರೆ ಇವತ್ತು ಪತ್ರಿಕಾ ದಿನಾಚರಣೆ ನಮ್ಮ ಸರ್ಕಾರದ ಮುಖ್ಯವಾದ ಅಂಗಗಳಲ್ಲಿ ಇದು ಒಂದು ಕಾರ್ಯಾಂಗ ಶಾಸಕಾಂಗ ನ್ಯಾಯಾಂಗ ಹಾಗೂ ಪತ್ರಿಕರನ್ನ ಮಾಧ್ಯಮ ಬಹಳ ಮೂರು ಅಂಗಗಳಿಗೆ ಒಂದು ಪೂರಕ ರೀತಿಯಲ್ಲಿ ಮಾಧ್ಯಮರಂಗ ಕೆಲಸ ಮಾಡ್ತಾ ಇರ್ತಾರೆ ಕಾರ್ಯಾಂಗ ಶಾಸಕಾಂಗ ನ್ಯಾಯಾಂಗ ಈ ಅಂಗಗಳು ಯಾವ ರೀತಿ ಕೆಲಸ ಮಾಡ್ತಾ ಇದೆ ಸಾಮಾಜಿಕರ ಜೀವನದಲ್ಲಿ ಮತ್ತು ಒಂದು ಆಗು ಹೋಗುಗಳ ಬಗ್ಗೆ ದೈನಂದಿನ ಕಾರ್ಯಗಳ ಬಗ್ಗೆ ಪ್ರತಿಯೊಂದು ವಿಷಯದ ಬಗ್ಗೆ ಸೂಕ್ಷ್ಮವಾಗಿ ಈ ಮಾಧ್ಯಮ ರಂಗ ನಮ್ಮನ್ನ ಗಮನಿಸ್ತಾ ಇರ್ತವೆ ನಮ್ಮಿಂದಲೇ ಆಯ್ಕೆಯಾಗಿ ಹೋಗಿರ್ತಕ್ಕಂತ ಶಾಸಕಾಂಗ ಯಾವ ರೀತಿ ಕಾರ್ಯನಿರ್ವಹಿಸ್ತಾ ಇದೆ ಶಾಸಕಾಂಗಕ್ಕೆ ಪೂರಕವಾಗಿ ಸರ್ಕಾರದಿಂದನೇ ನೇಮಕ ಆಗಿರ್ತಕ್ಕಂಥ ಕಾರ್ಯಾಂಗ ಯಾವ ರೀತಿ ಕೆಲಸ ಮಾಡ್ತಾ ಇದೆ ಇವೆರಡೂ ತಪ್ಪು ಮಾಡಿದಾಗ ನ್ಯಾಯಾಂಗ ಯಾವ ರೀತಿ ಕೆಲಸ ಮಾಡ್ತಾ ಇದೆ ಈ ಮೂರು ಅಂಗಗಳು ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅಂತ ಒಂದ್ ರೀತಿ ಮೇಲುಸ್ತುವಾರಿ ಅಂತಾನೆ ನಾವ್ ಹೇಳ್ಬಹುದು ಕೂಡ ತಪ್ಪಾಗ್ಲಾರ್ದು ಆ ರೀತಿಯಲ್ಲಿ ಮಾಧ್ಯಮ ಮಿತ್ರರು ಕೆಲಸ ಮಾಡ್ತಾ ಇರ್ತಾರೆ ಪ್ರತಿಯೊಂದು ಕಾರ್ಯಾಂಗ ಆಗ್ಬೋದು ಶಾಸಕಾಂಗ ಆಗ್ಬೋದು ನ್ಯಾಯಾಂಗ ಆಗ್ಬೋದು ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅನ್ನೋದ ಸೂಕ್ಷ್ಮವಾಗಿ ಜನರಿಗೆ ನೇರವಾಗಿ ನಿರಂತರವಾಗಿ ಸ್ಪಷ್ಟವಾಗಿ ಅದನ್ನ ಪ್ರಸಾರ ಮಾಡುತ್ತೆ ಸೊ ಮಾಧ್ಯಮ ಮಿತ್ರರು ಹಗಲಿರುಳು ದುಡಿತಾ ಇರ್ತಾರೆ ಯಾವುದೇ ಒಂದು ಸ್ಥಳಕ್ಕೆ ಧಾವಿಸಿ ಅಲ್ಲಿರ್ತಕ್ಕಂಥ ಸ್ಪಷ್ಟ ಚಿತ್ರಣವನ್ನ ನೈಜತೆಯೊಂದಿಗೆ ನೈಜವಾದಂತ ವಾಸ್ತವವಾದ ವರದಿಯೊಂದಿಗೆ ಇವತ್ತು ಜನರಿಗೆ ಪ್ರಸಾರ ಮಾಡ್ತಾ ಇದೆ ಪ್ರಸಾರ ಮಾಡೋದ್ರ ಮುಖಾಂತರ ಜನರ ಒಂದು ನಂಬಿಕೆಗೂ ಕೂಡ ಇವರು ಪಾತ್ರರಾಗಿದ್ದಾರೆ ಸೊ ಇವತ್ತು ಎಲ್ಲರಿಗೂ ಕೂಡ ನಾನು ಶುಭಾಶಯಗಳನ್ನ ಕೊಡ್ತಾ ಇದ್ದೀನಿ ನಮ್ಮ ಮಾಧ್ಯಮ ಮಿತ್ರರು ಉತ್ತಮವಾದ ಒಂದು ಕೆಲಸವನ್ನ ಇಲ್ಲೂ ಕೂಡ ನಮ್ಮ ಬಳಬಾಗಲ್ ತಾಲೂಕ್ನಲ್ಲೂ ಕೂಡ ನಾನು ಬಂದಾಗಿಂದ ಗಮನಿಸ್ತಾ ಇದ್ದೀನಿ ಪ್ರತಿಯೊಂದು ವಿಷಯವನ್ನ ಗಂಭೀರವಾಗಿ ತೆಗೆದುಕೊಳ್ತಾರೆ ಗಂಭೀರವಾಗಿ ತೆಗೆದುಕೊಂಡು ನಿಜವಾಗ್ಲೂ ಕೂಡ ವಾಸ್ತವ ಸ್ಥಿತಿ ಏನಿದೆ ಅನ್ನೋದನ್ನ ಅವರ ಜನರಿಗೆ ಮಾಡ್ತಾ ಇದ್ದಾರೆ ಅಂದ್ರೆ ಇಲ್ಲಿ ಬೇರೆ ಒಂದು ತಾಲೂಕು ಇಂತ್ಲೂ ನಾನ್ ಕೆಲಸ ಮಾಡಿದ್ದೀನಿ ಬೇರೆ ಬೇರೆ ತಾಲೂಕುಗಳಲ್ಲೂ ಈ ತಾಲೂಕಲ್ಲಿ ನಾನ್ ಗಮನಿಸಿರೋದೇನಂದ್ರೆ ಏನಂದ್ರೆ ನಿಂತು ಕೂಡ ಬಹಳ ಕ್ರಿಯಾಶೀಲರಾಗಿದ್ದಾರೆ ತುಂಬಾ ಆಕ್ಟಿವ್ ಇದೆ ಇಲ್ಲಿ ಮಾಧ್ಯಮ ರಂಗ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಸೊ ಮುಂದಕ್ಕೂ ಕೂಡ ನೀವು ಇದೇ ರೀತಿ ಮಾಡಿ ನೈಜವಾದಂತ ಮುಟ್ಟಿಸುವಲ್ಲಿ ಯಶಸ್ವಿ ಯಶಸ್ವಿಯಾಗಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಕೂಡ ನಾನು ಶುಭಾಶಯ ಕೋರ್ತಾ ನಿಮ್ಮ ಒಂದು ವೃತ್ತಿ ಜೀವನ ಉತ್ತಮವಾಗಿರಲಿ ಅಂತ ದೇವರಲ್ಲಿ ಬೇಡ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದಾರೆ ಕಚೇರಿಗೆ ಬಂದು ಪತ್ರಕರ್ತರ ಶೀರ್ಸನ್ನು ಕೋರಿ ಅವರ ಕೆಲಸಗಳನ್ನು ಶ್ಲಾಘಿಸಿದ ನಮ್ಮ ತಾಲೂಕು ದಂಡಾಧಿಕಾರಿ ಒಂದು ನಮ್ಮ ಕಚೇರಿಯ ಹಿರಿಯರಿಂದ ಒಂದು ಚಿಕ್ಕ ಸನ್ಮಾನವನ್ನು ಸ್ವೀಕರಿಸಲಿಕ್ಕಾಗಿ よろしいですか